ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಬಲಶಾಲಿಯಾದವನು ದಾರಿ ಮಾಡಿಕೊಳ್ತಾನೆ, ಬಲಹೀನನು ದಾರಿ ಕೇಳ್ತಾನೆ ಅನ್ನೋ ಮಾತಿದೆ. ನಮ್ಮ ಭಾರತದ ಸ್ಥಿತಿಯು ಹಾಗೆ ಆಗಿದೆ. ನಾವುಗಳಂತೂ ಸದ್ಯಕ್ಕೆ ಯಾರ ಬಳಿಯೂ ದಾರಿ ಕೇಳುವ ಸ್ಥಿತಿಯಲ್ಲಿಲ್ಲ. ಸೊ ನಮ್ಮ ರಕ್ಷಣೆಗೆ ನಾವುಗಳೇ ದಾರಿ ಮಾಡಿಕೊಳ್ಬೇಕಾಗಿದೆ. ಹಾಗಾಗಿ ನಮ್ಮ ಬಜೆಟ್ನಲ್ಲಿ ನಾವು ನಮ್ಮ ರಕ್ಷಣೆಗಾಗಿ ಮಾಡುವ ವೆಚ್ಚ ಬೇರೆಲ್ಲ ಕ್ಷೇತ್ರಗಳಿಗೆ ನಮ್ಮ ಸರ್ಕಾರ ಮಾಡುವ ವೆಚ್ಚಕ್ಕಿಂತ ಅಧಿಕವಾಗಿದೆ. ಸುತ್ತಮುತ್ತಲೂ ಶತ್ರುಗಳೇ ಆವರಿಸಿರೋದ್ರಿಂದ ನಮಗದು ಅನಿವಾರ್ಯ ಕೂಡ. 2024-25ನೇ ಸಾಲಿನಲ್ಲಿ ದೇಶದ ರಕ್ಷಣೆಗಾಗಿ ಕೇಂದ್ರ ಸರ್ಕಾರ ತನ್ನ ಒಟ್ಟು ಬಜೆಟ್ನ ಶೇಕಡ 13ರಿಂದ 13.5ರಷ್ಟು ಭಾಗವನ್ನು ರಕ್ಷಣೆಗಾಗಿಯೇ ಮೀಸಲಿಟ್ಟಿತ್ತು. ಭಾರತ ವಿಶ್ವದ ಮೂರನೇ ಅತಿದೊಡ್ಡ ರಕ್ಷಣಾ ಬಜೆಟ್ ಅನ್ನು ಹೊಂದಿರುವ ದೇಶ. ನಮ್ಮ ದುರಂತ ಅಂದ್ರೆ ನಮ್ಮ ಮನೆ ಬಾಗಿಲು ಹಾಕಿಕೊಳ್ಳೋದಕ್ಕೆ ನಾವು ಹೆಚ್ಚು ಹಣ ಖರ್ಚು ಮಾಡಬೇಕಾಗಿದೆ. ಗಡಿ ಭದ್ರತೆ, ಸ್ವದೇಶಿ ರಕ್ಷಣಾ ಉತ್ಪಾದನೆ, ತಂತ್ರಜ್ಞಾನ ನವೀಕರಣ ಮೊದಲಾದ ಉದ್ದೇಶಗಳಿಗಾಗಿ ರಕ್ಷಣಾ ಬಜೆಟ್ನ ಗಾತ್ರವನ್ನು ಪ್ರತಿ ವರ್ಷ ಹೆಚ್ಚಿಸಬೇಕಾಗಿದೆ. ಬಲಶಾಲಿಯ ಬಾಗಿಲಿಗೆ ತಕರಾರು ಬರೋದಿಲ್ಲ. ಹಾಗಾಗಿ ನಾವು ನಮ್ಮ ಮನೆಯ ಬಾಗಿಲನ್ನ ಬಲಪಡಿಸಿಕೊಳ್ಳಬೇಕಾಗಿದೆ. ನಾವುಗಳೀಗ ಪಾಕಿಸ್ತಾನ, ಚೀನಾ ಮತ್ತು ಬಾಂಗ್ಲಾದೇಶಗಳೊಂದಿಗೆ ಹಂಚಿಕೊಂಡಿರುವ ಗಡಿಯನ್ನ ರಕ್ಷಿಸಿಕೊಳ್ಳಬೇಕು. ನಾವುಗಳು ಬಲಶಾಲಿಯಾಗದಿದ್ರೆ ಬಲಾತ್ಕಾರಕ್ಕೆ ತುತ್ತಾಗಬೇಕಾಗತ್ತೆ. ಸೊ ನಾವು ನಮ್ಮ ಬಲವನ್ನ ಸಾಬೀತುಪಡಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಚೀನಾ ಮತ್ತು ಪಾಕಿಸ್ತಾನಕ್ಕೆ ಟಕ್ಕರ್ ಕೊಡೋಕೆ ಭಾರತ ಇಡೀ ಜಗತ್ತೇ ಬೆಚ್ಚಿ ಬೀಳುವಂತಹ, ವಿಶ್ವದ ಯಾವುದೇ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯಿಂದಲೂ ಭೇದಿಸಲು ಸಾಧ್ಯವಾಗದ ಶಬ್ದದ ವೇಗಕ್ಕಿಂತಲೂ 8ರಿಂದ 10 ಪಟ್ಟು ವೇಗ ಹೊಂದಿರುವ ಹೊಸ ಕ್ಷಿಪಣಿಯೊಂದನ್ನು ಅಭಿವೃದ್ಧಿಪಡಿಸಿದೆ. ಹಾಗಾದರೆ ಪಾಕ್ ಮತ್ತು ಚೀನಾ ಸೇರಿದಂತೆ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿರೋ ಭಾರತದ ಆ ಕ್ಷಿಪಣಿ ಯಾವುದು? ವಿಶ್ವದ ಬಲಾಢ್ಯ ಕ್ಷಿಪಣಿ ನಿರೋಧಕ ವ್ಯವಸ್ಥೆಗಳಿಂದಲೂ ಭೇದಿಸಲು ಸಾಧ್ಯವಾಗದಂತಹ ಭಾರತದ ಈ Hypersonic missile ಸಿಸ್ಟಮ್ನ ವಿಶೇಷತೆಗಳೇನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಭಾರತ ಅತ್ಯಂತ ಮಾರಕವಾದ ವಿಶ್ವದ ಯಾವುದೇ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯಿಂದಲೂ ಟ್ರ್ಯಾಕ್ ಮಾಡಲು ಸಾಧ್ಯವಾಗದಂತಹ ಹೈಪರ್ಸಾನಿಕ್ ಕ್ಷಿಪಣಿಯೊಂದನ್ನು ನಿರ್ಮಿಸಲು ಮುಂದಾಗಿದೆ. ಭಾರತ ತನ್ನ ಅತ್ಯಂತ ಮುಂದುವರೆದ extended trajectory long duration hypersonic cruise missile ಅಥವಾ ವಿಸ್ತೃತ ಪಥ ದೀರ್ಘ ಅವಧಿಯ ಹೈಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯನ್ನು ಪರೀಕ್ಷಿಸಲು ಸಿದ್ಧತೆ ನಡೆಸುತ್ತಿದೆ.
ಇದೊಂದು ಅತ್ಯಂತ ಮುಂದುವರಿದ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಲಾದ ಹೈಪರ್ಸಾನಿಕ್ ಕ್ಷಿಪಣಿಯಾಗಿದ್ದು, ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ದೇಶೀಯ ತಂತ್ರಜ್ಞಾನವನ್ನು ಬಳಸಿಕೊಂಡು ಈ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಿದೆ. ಈ ಯೋಜನೆಯನ್ನು Project Vishnu ಎಂದು ಕರೆಯಲಾಗಿದೆ. ಈ ವಿಷ್ಣು ಕ್ಷಿಪಣಿ ಭಾರತೀಯ ರಕ್ಷಣಾ ವ್ಯವಸ್ಥೆಯ ದಿಕ್ಕನ್ನೇ ಬದಲಿಸಲಿದೆ. ಈ ಕ್ಷಿಪಣಿ ಶಬ್ದದ ವೇಗಕ್ಕಿಂತ 8 ಪಟ್ಟು ಹೆಚ್ಚು ವೇಗದಲ್ಲಿ, ಅಂದ್ರೆ ಮ್ಯಾಕ್ 8 ವೇಗದಲ್ಲಿ ಗಂಟೆಗೆ ಸುಮಾರು 11,000 ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಶತ್ರು ದೇಶಗಳ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಛಿದ್ರಗೊಳಿಸಿ ದಾಳಿ ಮಾಡುವ ಸಾಮರ್ಥ್ಯ ಹೊಂದಿದೆ. ಭಾರತದ ಬತ್ತಳಿಕೆಗೆ ಸದ್ಯದಲ್ಲೇ ಬರಲಿರೋ ಈ ವಿಷ್ಣು ಕ್ಷಿಪಣಿ ಪಾಕಿಸ್ತಾನ ಮತ್ತು ಚೀನಾ ಪ್ರದೇಶಗಳಲ್ಲಿರೋ ಟಾರ್ಗೆಟ್ ಅನ್ನ ನಿಖರವಾಗಿ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಈ ಕ್ಷಿಪಣಿ ಪ್ರತಿ ಸೆಕೆಂಡ್ಗೆ 3 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯ ಹೊಂದಿದ್ದು, ಇಂತಹ ವೇಗದಲ್ಲಿ ಪ್ರಸ್ತುತ ಇರುವ ಯಾವುದೇ ರಾಡರ್ಗಳಾಗ್ಲಿ ವಾಯು ರಕ್ಷಣಾ ವ್ಯವಸ್ಥೆಗಳಾಗ್ಲಿ ಅದನ್ನ ಹೊಡೆಯೋದು ಹೋಗ್ಲಿ, ಅದನ್ನ ಪತ್ತೆ ಹಚ್ಚೋದು ಕೂಡ ಸಾಧ್ಯವಿಲ್ಲ. ಈ Vishnu missile 1500 ಕಿಲೋಮೀಟರ್ಗಳಿಗಿಂತ ಹೆಚ್ಚು ದೂರ ಕ್ರಮಿಸುವ ಸಾಮರ್ಥ್ಯ ಹೊಂದಿದ್ದು, 1000ರಿಂದ 2000 ಕೆಜಿಗಳಷ್ಟು ತೂಕದ ಪರಮಾಣು ಅಥವಾ ಸಾಂಪ್ರದಾಯಿಕ ಪೇಲೋಡ್ಗಳನ್ನು ಹೊತ್ತೊಯ್ಯಬಲ್ಲ ಸಾಮರ್ಥ್ಯ ಇದಕ್ಕಿದೆ. ಭಾರತದ ಬತ್ತಳಿಕೆಯಲ್ಲಿರೋ ಈ ಬ್ರಹ್ಮಾಸ್ತ್ರದಿಂದ ಕೇವಲ ಪಾಕಿಸ್ತಾನ ಮಾತ್ರವಲ್ಲ, ಚೀನಾದ ಯಾವುದೇ ಭಾಗವನ್ನ ಬೇಕಾದರೂ ತಲುಪಿ ದಾಳಿ ಮಾಡುವ ಸಾಮರ್ಥ್ಯ ಇದಕ್ಕಿದೆ. ಮುಂದುವರೆದ ಸ್ಕ್ರಾಮ್ಜೆಟ್ ಎಂಜಿನ್ ತಂತ್ರಜ್ಞಾನ ಬಳಸಿ ಈ ಕ್ಷಿಪಣಿಯನ್ನ ತಯಾರಿಸಲಾಗಿದ್ದು, ಗಾಳಿಯಲ್ಲಿರುವ ಆಮ್ಲಜನಕವನ್ನ ಬಳಸಿಕೊಂಡು ಇಂಧನವನ್ನ ದಹಿಸಿ ಮುಂದೆ ಸಾಗುವ ಸಾಮರ್ಥ್ಯ ಈ ಕ್ಷಿಪಣಿಗಿದೆ. ಇದು ದೀರ್ಘಾವಧಿಯವರೆಗೆ ಹೆಚ್ಚಿನ ವೇಗವನ್ನ ಕಾಯ್ದುಕೊಳ್ಳಲು ಈ ಕ್ಷಿಪಣಿಗೆ ಸಹಾಯ ಮಾಡುತ್ತದೆ. DRDO ಈಗಾಗಲೇ ಈ ಹೊಸ ಎಂಜಿನ್ನ 1000 ಸೆಕೆಂಡ್ಗಳ ಯಶಸ್ವಿ ಭೂಪರೀಕ್ಷೆಯನ್ನ ಪೂರ್ಣಗೊಳಿಸಿದೆ. ಇದು ಭಾರತದ ಪ್ರಪಲ್ಷನ್ ತಂತ್ರಜ್ಞಾನದ ಪ್ರಗತಿಯನ್ನ ಸಾಬೀತುಪಡಿಸಿದೆ. ಇದು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿಗಿಂತ ಕಡಿಮೆ ಎತ್ತರದಲ್ಲಿ ಹಾರಬಲ್ಲದು. ಹಾರಾಟದ ಮಧ್ಯದಲ್ಲಿ ದಿಕ್ಕನ್ನು ಬದಲಾಯಿಸುವ ಸಾಮರ್ಥ್ಯ ಹಾಗೂ ಶತ್ರು ದಾಳಿಗಳಿಂದ ತಪ್ಪಿಸಿಕೊಳ್ಳುವ ಸಾಮರ್ಥ್ಯ ಈ ವಿಶಿಷ್ಟ ಕ್ಷಿಪಣಿಗಳಿಗಿದೆ. ಸುಮಾರು 2000 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಹೆಚ್ಚು ತಾಪಮಾನವನ್ನು ತಡೆದುಕೊಳ್ಳಬಲ್ಲ ಶಾಖ ನಿರೋಧಕ ವಸ್ತುಗಳನ್ನು ಬಳಸಿ ಈ ಕ್ಷಿಪಣಿಗಳನ್ನು ನಿರ್ಮಿಸಲಾಗಿದೆ. ಉಪ್ಪು ನೀರು ಮತ್ತು ಸೂರ್ಯನ ಬೆಳಕಿನಿಂದ ರಕ್ಷಿಸಲು ಇದು ಆಕ್ಸಿಡೀಕರಣ ನಿರೋಧಕ ಲೇಪನವನ್ನು ಹೊಂದಿರುತ್ತದೆ. ಈ ವಿಷ್ಣುವಿನ ಇನ್ನೊಂದು ಶಕ್ತಿ ಎಂದರೆ ಇದರ ಬಹುಮುಖತೆ. ಅಂದರೆ ಈ ಕ್ಷಿಪಣಿಯನ್ನ ಭೂಮಿ, ಗಾಳಿ ಅಥವಾ ಸಮುದ್ರದಿಂದ ಉಡಾಯಿಸಬಹುದು. ಸೊ ಭಾರತೀಯ ಸೈನ್ಯಕ್ಕೆ ಯುದ್ಧದಲ್ಲಿ ಹೆಚ್ಚಿನ ಆಯ್ಕೆಗಳು ಇದರಿಂದ ದೊರೆತಂತಾಗತ್ತೆ.
ವೈರಿಗಳ ಹದ್ದಿನ ಕಣ್ತಪ್ಪಿಸಿ ಮುನ್ನುಗ್ಗುವ ಇದರ ಸಾಮರ್ಥ್ಯದಿಂದಾಗಿ ಶತ್ರುಗಳ ಕೋಟೆಗೆ ನುಗ್ಗಿ ರಾಡಾರ್ ಸ್ಥಾಪನೆಗಳು, ಮಿಲಿಟರಿ ಮೂಲ ನೆಲೆಗಳು, ವಾಯು ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಬಹುದು. ಇನ್ನು ಈ ಕ್ಷಿಪಣಿಗಳ ಸಾಮರ್ಥ್ಯದ ಬಗ್ಗೆ ನೋಡೋದಾದ್ರೆ, ಇದು ಮ್ಯಾಕ್ 8ನಿಂದ ಮ್ಯಾಕ್ 10 ವೇಗವನ್ನು ತಲುಪುವ ಸಾಮರ್ಥ್ಯ ಹೊಂದಿದೆ. ಅಂದ್ರೆ ಶಬ್ದದ ವೇಗಕ್ಕಿಂತಲೂ 8ರಿಂದ 10 ಪಟ್ಟು ಹೆಚ್ಚು ವೇಗದಲ್ಲಿ ಚಲಿಸಬಲ್ಲದು. ಗಂಟೆಗೆ 6100ರಿಂದ 12,300 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯವನ್ನು ಈ ವಿಷ್ಣು ಹೊಂದಿದೆ. ನಾವಿಕ್ ಅಥವಾ GPS ಮೂಲಕ ಈ ಕ್ಷಿಪಣಿಗಳಿಗೆ ಗೈಡ್ ಮಾಡಬಹುದಾಗಿದೆ. ಎರಡು ಹಂತದ ಪ್ರೊಪಲ್ಷನ್ ಸಿಸ್ಟಮ್ ಅನ್ನ ಇದರಲ್ಲಿ ಅಳವಡಿಸಲಾಗಿದ್ದು, ಆರಂಭಿಕ ಟೇಕಪ್ಗಾಗಿ ರಾಕೆಟ್ ಬೂಸ್ಟರ್ ಅಳವಡಿಸಲಾಗಿದೆ. ಹೈಪರ್ಸಾನಿಕ್ ಹಾರಾಟಕ್ಕಾಗಿ ಹೈಪರ್ಸಾನಿಕ್ Glide vehicle ಅನ್ನು ಬಳಸಲಾಗುತ್ತೆ. ಈ ರೀತಿಯ ಹೈಪರ್ಸಾನಿಕ್ ಕ್ಷಿಪಣಿ ತಂತ್ರಜ್ಞಾನ ಪ್ರಪಂಚದ ಕೇವಲ 3 ರಾಷ್ಟ್ರಗಳ ಬಳಿ ಇದೆ. ರಷ್ಯಾ, ಅಮೆರಿಕ ಮತ್ತು ಚೀನಾ ದೇಶಗಳು ಮಾತ್ರ ಇದುವರೆಗೆ ಈ ಹೈಪರ್ಸಾನಿಕ್ ವ್ಯವಸ್ಥೆಯನ್ನ ಹೊಂದಿದ್ದು, ವಿಷ್ಣುವಿನ ಆಗಮನದ ನಂತರ ಭಾರತ 4ನೇ ದೇಶವಾಗಿ ಹೈಪರ್ಸಾನಿಕ್ ಕ್ಲಬ್ ಸೇರಿಕೊಳ್ಳಿದೆ. DRDOದ ರಹಸ್ಯ Project Vishnu ಸಂಪೂರ್ಣವಾಗಿ ಸ್ಥಳೀಯ ತಂತ್ರಜ್ಞಾನದೊಂದಿಗೆ ಅಭಿವೃದ್ಧಿಪಡಿಸಲಾದ ಕ್ಷಿಪಣಿಯಾಗಿದ್ದು, ಏಷ್ಯಾದ ಶಕ್ತಿ ಸಮತೋಲನವನ್ನು ಕಾಪಾಡುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಈ ಹೈಪರ್ಸಾನಿಕ್ ಕ್ಷಿಪಣಿ ತಂತ್ರಜ್ಞಾನ ಯುದ್ಧ ಭೂಮಿಯಲ್ಲಿ ಗೇಮ್ ಚೇಂಜರ್ ಆಗಿ ಕಾರ್ಯನಿರ್ವಹಿಸುತ್ತೆ. ಶತ್ರುಗಳಿಗೆ ಏನಾಗ್ತಿದೆ ಅನ್ನೋದು ತಿಳಿಯೋ ಮೊದಲೇ ಮಿಲಿಟರಿ ನೆಲೆಗಳು, ಸಂವಹನ ಕೇಂದ್ರಗಳು ಅಥವಾ ಯಾವುದೇ ಗುರಿಗಳನ್ನು ಇವುಗಳು ಹೊಡೆದು ಹಾಕುತ್ತವೆ. ವಿಷ್ಣು ಬ್ರಹ್ಮೋಸ್ಗಿಂತಲೂ ಅಧಿಕ ಶಕ್ತಿಶಾಲಿಯಾದ ಕ್ಷಿಪಣಿಯಾಗಿದೆ. ಬ್ರಹ್ಮೋಸ್ನ ವೇಗ ಮ್ಯಾಕ್ 2.8ನಿಂದ ಮ್ಯಾಕ್ 3 ಆಗಿದ್ರೆ, ವಿಷ್ಣುವಿನ ವೇಗ ಮ್ಯಾಕ್ 10 ಹಾಗೂ ಅದಕ್ಕೂ ಅಧಿಕವಾಗಿರುತ್ತೆ. ಬ್ರಹ್ಮೋಸ್ನ ವ್ಯಾಪ್ತಿ 800 ಕಿಲೋಮೀಟರ್ಗಳಾಗಿದ್ದರೆ ವಿಷ್ಣು 1500 ಕಿಲೋಮೀಟರ್ಗಳವರೆಗೆ ಹೋಗಿ ದಾಳಿ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಬ್ರಹ್ಮೋಸ್ ಹೆಚ್ಚು ಎತ್ತರದಲ್ಲಿ ಚಲಿಸೋದ್ರಿಂದ ರಾಡಾರ್ಗಳು ಪತ್ತೆ ಹಚ್ಚಬಹುದು. ಆದರೆ ವಿಷ್ಣು ಕಡಿಮೆ ಎತ್ತರದಲ್ಲಿ ರಹಸ್ಯವಾಗಿ ಹಾರೋದ್ರಿಂದ ರಾಡಾರ್ ಕಣ್ತಪ್ಪಿಸಿ ಶತ್ರು ಕೋಟೆಗೆ ನುಗ್ಗಬಲ್ಲದು. Project Vishnu ಹೈಪರ್ಸಾನಿಕ್ ಕ್ಷಿಪಣಿ ಕೇವಲ ಒಂದು ಆಯುಧವಲ್ಲ. ದಕ್ಷಿಣ ಏಷ್ಯಾದಲ್ಲಿ ಹಿಂದೆಂದೂ ಕಾಣದ ಪ್ರಮಾಣದಲ್ಲಿ ವೇಗ ಮತ್ತು ನಿಖರತೆಯ ಮೂಲಕ ಮುಂದಿನ ಪೀಳಿಗೆಯ ಯುದ್ಧಗಳಲ್ಲಿ ಭಾರತವನ್ನ ಮುಂಚೂಣಿಯಲ್ಲಿರಿಸುವ ಮಹಾನ್ ಅಸ್ತ್ರವಾಗಲಿದೆ. ಇದು ಗೆಳೆಯರೆ, ಪಾಕಿಸ್ತಾನ ಮತ್ತು ಚೀನಾ ಸೇರಿದಂತೆ ಇಡೀ ವಿಶ್ವವನ್ನೇ ನಿಬ್ಬೆರಗಾಗಿಸಿರೋ ಮ್ಯಾಕ್ 8 ಮತ್ತು ಅದಕ್ಕಿಂತಲೂ ಹೆಚ್ಚಿನ ವೇಗವನ್ನು ಹೊಂದಿರುವ ಭಾರತದ ವಿಷ್ಣು ಕ್ಷಿಪಣಿಯ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಷ್ಣುವಿನ ಮೂಲಕ ಭಾರತ 4ನೇ ದೇಶವಾಗಿ ಹೈಪರ್ಸಾನಿಕ್ ಕ್ಲಬ್ ಸೇರಿಕೊಳ್ಳುತ್ತಿರೋದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.